ಬಿಟ್ಟು ಬಂದೇನ ಹುಟ್ಟಿದ ಹಳ್ಳಿ, ನಾ ತಂದೆ ನಿಜರ ತಾರಿ ಸೀರಿ. ಬಿಟ್ಟು ಬಂದೇನ ಹುಟ್ಟಿದ ಹಳ್ಳಿ, ನಾ ತಂದೆ ನಿಜರ ತಾರ ಸೀರಿ. ಎಟ್ಟು ಹುಡುಕಿದರು ಒಟ್ಟು ಸಿಗಲಾರದು, ಎಟ್ಟು ಹುಡುಕಿದರು ಒಟ್ಟು ಸಿಗಲಾರದು. ಬೆಕ್ಕು ಮೇವು ಅಂದವು, ನಾಯಿ ಬಾವು ಅಂದವು, ಕುಕ್ಕು ಕುಕ್ಕು ಕೂಗ್ಯಾವ ಕೋಳಿ. ಬಿಟ್ಟು ಬಂದೇನ ಹುಟ್ಟಿದ ಹಳ್ಳಿ, ನಾ ತಂದೆ ನಿಜರ ತಾರಿ ಸೀರಿ. ಒಂದೇನ ಹುಟ್ಟಿದ ಹಳ್ಳಿ, ನಾ ತಂದೆ ನಿಜರ ತಾರಿ ಸೀರಿ. ಸೀರೆ ಬೇಕನ್ರಿ ಸೀರೆ? ಯಾರಿಗ್ ಬೇಕವ್ರು ಪಟ ಪಟ ಮುಂದಕ್ ಬರ್ರಿ. ಗಂಡಸರೆಲ್ಲ ಹಿಂದಕ್ ಹೋಗ್ರಿ, ಹೆಂಗಸರೆಲ್ಲ ಮುಂದಕ್ ಬರ್ರಿ. ಒಂದು ಸೀರೆ ತಗೊಂಡ್ರ ಒಂದು ಜಂಪರ್ ಫ್ರೀ, ಒಂದು ಜೋಡಿ ತಗೊಂಡ್ರ ಒಂದು ನೈಟಿ ಫ್ರೀ. ಡಿಸ್ಕೌಂಟ್ ಮ್ಯಾಲ ಡಿಸ್ಕೌಂಟ್ ಐತ್ರಿ ಇಲ್ಲೇ. ಬರ್ರಿ, ಬಾರಿ ಬಾಂಬೆ ಬಜಾರ್ ಮಾಲ್ ಬಂದೈತ್, ಬರ್ರಿ ಬರ್ರಿ.
ನಡ್ಬೇಡ ಅಣ್ಣ ಕೆಲ್ಸಕ್ಕೆ ನಡೆದ್ರ, ನಡ್ಬೇಡ ಅಣ್ಣ ಕೆಲ್ಸಕ್ಕೆ ನಡೆದ್ರ, ನೋಡ್ತಾನ ವಾಟೋ ಮಾವ ನನ್ನ, ನೋಡ್ತಾನ ವಾಟೋ ಮಾವ, ನೋಡ್ತಾನ ವಾಟೋ ಮಾವ ನನ್ನ, ನೋಡ್ತಾನ ವಾಟೋ ಮಾವ. ಕಮ್ಮ ಬಜೈಲ ಭೂತೀರು ಜೈಲ, ಕಮ್ಮ ಬಜೈಲ ಭೂತೀರು ಜೈಲ, ಬಗತಿ ರಿಕ್ಷಾವಲ ವಾಟ ಮಜೆ ಬಾಗತಿ ರಿಕ್ಷಾವಲ, ಬಾಗತಿ ರಿಕ್ಷಾವಲ ವಾಟ ಮಜೆ ಬಾಗತಿ ರಿಕ್ಷಾವಲ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಹೌದು.
ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಡಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನೋ ಟೆನ್ಷನ್ನ. ತಂಡಿ ತಂಡಿ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಮಡಿನಿ ಪ್ಯಾಶನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನೋ ಟೆನ್ಷನ್.
ಇವ್ರ ಮಾತ್.
ಏ ಏ ಸೀರೆ ಮಾರೋಣ, ಒಂದು ಓಣ್ಯಾಗಿಂದ ಒದರಾಕತ್ತೀನಿ, ನೀ ಏನ್ ವ್ಯಾಪಾರ ಮಾಡಾಕ ಬಂದೆ ಏನು ಓಣಿ ಓಣಿ ತಿರ್ಗಾಕ ಬಂದೆ?
ಬರ್ರಿ ಬರ್ರಿ, ನಿಮ್ಮ ದಾರಿನ ಕಾಯಾಕತ್ತಿದ್ದೆ. ನಾ ಬಂದಿರೋದ ನಿಮ್ಮೂರಿಗೆ ವ್ಯಾಪಾರ ಮಾಡಾಕ. ನಾ ಹಿಂಗ ಜಾತ್ರೆ ಜಾತ್ರೆ ತಿರುಗ್ಲಿಕ್ಕಂದ್ರ ನಮ್ಮದು ಹೊಟ್ಟೆ ತುಂಬಬೇಕಲ್ರಿ.
ಅಂದ್ರ ನೀ ಊರಿಗೆ ಹೊಸ ಬಂದಂಗ ಆತ ಅಂದಂಗ ನಿಂದಟ್ ಹೇಳ್ತೀರೇನು ಊರಿಂದ ಹೆಸರು?
ಇಲ್ಲೇ ಮಗ್ಗಲ್ದಾಗ ಕುಂದ್ರ ಬಾ ಹೇಳ್ತೇನೆ.
ಯಾಕ ನಿಂತ್ರ ಹೇಳುದಿಲ್ಲನ?
ಅದ ರೀ
ಹಲೋ, ನಾ ಹೇಳಿದ್ ನಿಮ್ಮೂರ ಹೆಸರು.
ಅದ ರೀ ಇಲ್ಲೇ ಮಗ್ಗಲ್ದಾಗ ಕುಂತ್ರ ಹೇಳ್ತೀನಿ ಅಂದೆ.
ಕುಂದ್ರದ್ ಯಾಕಿಲ್ಲ, ಅವ ಹಾಸಿಗೆ ತೊಂಬ ಹಾಸಿಗೆ ಮುಕ್ಕೊಂಡ್ಬಿಡ್ತೀನಿ ಅವಾಗಾರ ಹೇಳುವಂತೆ.
ತೂ ತೂ ಅದು ಹಂಗಲ್ರಿ, ನಮ್ಮೂರ ಹೆಸ್ರ ಇಲ್ಲೇ ಮಗ್ಗಲ್ದಾಗ ಕುಂದೂರು ಕುಂದೂರು ಅಂತ.
ಹಾ ಐ ಚೀ ಕಾಳ್ ಹೊಂಟವ. ಓ ನಿಮ್ಮೂರ ಹೆಸರ ಕುಂದ್ರ? ಯಾ ಆಯ್ತು ಬಿಡು, ಕುಂದ್ರಲ್ ಯಾಕ ಅಂದಂಗ ನಿಮ್ದಟ್ ಹೇಳ್ತೀರೇನ ಹೆಸರು?
ನಂದ
ಹಾ ಆ ಮತ್ ನಿಂದ ಮರೆ ನಂದು ಹೇಳಾಕತ್ತೀನಿ ಏನ? ನಿಂದ ಕೇಳಾಕತ್ತೀನಿ, ನಿನ್ನ ಹೆಸರು ಏನು ಅಂತ.
ಅದ ನಂದ ಅದ ನಂದ.
ಏ ಯಾಕೋ ತಿಂಡಿ ಏನ ಮಗನ ನಿಂದು?
ರೀ ರೀ
ನಮ್ಮೂರಿಗೆ ಬಂದ ಮತ್ತ ನನಗ ಆಟ ಹಚ್ಚಿಲ್ಲ, ಯಾಕೆ ನಾಟಕ ಎಬ್ಸಿ ಏನಿಲ್ಲ ನೋಡು. ಮತ್ತೆ ನಾಲ್ಕು ಮಂದಿ ಕರೆಸಿ ಯಾಕೆ ಗುಮ್ಸಿಂದೆ ಅಂದ್ರ ಯಾಕ ಹೇಳೋದಲ್ಲ ಹುಷಾರ.
ರೀ ರೀ ಅದಕ್ಕೆ ಯಾಕೆ ನೀವು ಸಿಟಿಗೆ ಬರ್ತೀರಿ? ನನ್ನ ಹೆಸರ ನಂದ ಅಂತ.
ಓ ನಿಮ್ಮ ಹೆಸರು ನಂದ, ಆದ್ರೂ ನಿಮ್ದು ಭಾಳ ಸಣ್ಣದೈತೆ ಬಿಡು.
ಹೇ ಹೇ ನೀವು ಹೇಳ್ದಂಗೆ ತಿಳ್ಕೊಳಕ ಇದೇನು ಸಣ್ಣದಲ್ರಿ, ಮೊದಲು ದೊಡ್ಡದ ಇತ್ತು.
ಹಾ ಹಾ
ಇವರೆಲ್ಲ ಅನ್ನಕ್ಕೆ ದೊಡ್ಡದಾಕೈತಿ ಅಂತ ತಿಳಿದು ಈಗ ನಾ ತುದಿ ಕಟ್ ಮಾಡಿ ಬಡ್ಡೆ ಆಟೋ ಬಿಟ್ಕೊಂಡಿನಿ.
ಹಾ ತುದಿ ಕಟ್ ಮಾಡಿ ಬಡ್ಡೆನ ಬಿಟ್ಟು ಬಿಟ್ಟಿಯ? ಏನದ?
ಅದ ರೀ ನನ್ನ ಹೆಸರು ಮೊದಲು ನಂದ ಗೋಪಾಲ ಅಂತಿತ್ತು.
ಓ ನಂದ ಗೋಪಾಲ.
ಈಗ ನನ್ ಈಗ ನಂದ ಅನ್ನೋದು ಕಟ್ ಮಾಡಿ ಗೋಪಾಲ ಅನ್ನೋದಷ್ಟೋ ಇಟ್ಕೊಂಡಿನಿ.
ಓ ನಿಮ್ಮ ಹೆಸರು ನಂದ ಗೋಪಾಲ ಅಂದಂಗಾತ. ಹೋಗ್ಲಿ ಬಿಡ್ರಿ. ಅಂದಂಗ ನೀವು ಯಾವ್ಯಾವ ಸೀರೆ ತಂದಿರಿ? ತಗದು ತೋರಿಸ್ರಲ್ಲ.
ನೋಡ್
ನಾನು ಮನಸ್ಸಿಗೆ ಬಂದ್ರ ಬಿಡೋ ಮಗಳ ಅಲ್ಲ, ಬಾದಾಮಿ ತಗೊಂಡವಾಕೇನಿ.
ತಗೋವಂತ್ರಿ ಅಂತ ತಗೊಂಡ ನೋಡ್ರಿ, ಇದು ಕಾದಂಬರಿ ಸೀರೆ ಅಂತ ಭಾಳ ಚಂದ ಐತಿ.
ಹಾ
ಈಗ ಸದ್ಯ ನಮ್ಮ ಕರ್ನಾಟಕದಾಗ ಭಾಳ ಫೇಮಸ್ ಐತ್ರಿ, ಫೇಮಸ್ ಐತಿ ನೋಡ್ರಿ. ಇದು ಕಾದಂಬರಿ ಸೀರೆ ಅಂತ ಭಾಳ ಚಂದ ಐತಿ. ನೀವು ಇದನ್ನ ತಗೊಂಡ್ರ ಒಂದು ಜಂಪರ್ ಫ್ರೀ ಕೊಡ್ತೀನಿ, ಇಲ್ಲ ಒಂದ್ ಜೋಡಿ ತಗೊಂಡ್ರ ಒಂದು ನೈಟಿ ಫ್ರೀ ಕೊಡ್ತೀನಿ,
ಮತ್ತ ನಮಗ ಲಂಗ ಬೇಕಾಗಿತ್ತಂದ್ರ
ಒಂದು ಖರ್ಚಿ ಫ್ರೀ ಕೊಡ್ತೀನಿ.
ಕರ್ಚಿಪ ಕರ್ಚಿಪ ಏ ನಮಗ್ ಕರ್ಚಿಪ್ ಗಿರ್ಚಿಪ್ಗೆಲ್ಲ ಬ್ಯಾಡಪ್ಪ ಯಪ್ಪ, ನಮಗ ಆಗೆ ಬರೋದಿಲ್ಲ ಕರ್ಚಿಪ್. ನಮಗ್ ಕರ್ಚಿಪ್ ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ನಾನ ನಿಮ್ಮ ಮನ್ಯಾಗ ಬಂದಿದ್ದು ಬಿಡ್ತೀನಿ.
ಮಾಮ ಹಿತ್ತಲಕ್ಕ ಕರ್ರಿ ಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡ ನಿಲ್ಲ ಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಿನ್ನ ನಡಗಿಸಿ ಹೊಡಿ ನಿನ್ನ ನಡ ಸಂಗಮರವಳ್ಳಿ ಸುರಸುಳ್ಳಿ ಡಾರ್ಲಿಂಗ ಇದು ತಂದಯ್ಯ ಅಡತಳ್ಳಿ ನಾಯಕ ತುಟಿಗೆ ತುಟಿಯ ಮಾಡ್ಲೇನ ವೆಲ್ಡಿಂಗ.
ತಟ್ಕೋ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು.
ತಟ್ಟಕ
ಮೊದಲು
ಮೊದಲು ಮಕ್ಕಳ ಬೇಕು, ಆಮೇಲೆ ಲಗ್ನ ಬೇಕು.
ಇತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಇಟ್ಟಿನಿ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ. ನಮಗ ಖರ್ಚು ಬೇಕಾಗಿಲ್ಲ.
ನಾನ ನಿಮ್ಮ ಮನ್ಯಾಗ ಬಂದು ಇದ್ದು ಬಿಡ್ತೀನಿ ತಗೋರಿ ಅತ್ತಾಗ. ನಾನ ನಿಮ್ಮ ಮನ್ಯಾಗ ಬಂದು ಇದ್ದು ಬಿಡ್ತೀನಿ ತಗೋರಿ ಅತ್ತಾಗ.
ಓ ಯಾಕೆ ಹೆಂಗೈತಿ ಮಗಿಗೆ? ಒಂದ್ ಕೊಡಬಾರ್ದ ಕೊಟ್ಟಂದ್ರ ಕೆಳಗ ಹಸೆ ಬಾಂಬಿಗೆ ಹೋಗದಿ ಮತ್ತ ಹುಷಾರ.
ಮತ್ತೇನ್ ಮಾಡ್ರಿ ಅಲ್ರಿ, ಇಂಥ ಸಣ್ಣ ಸಣ್ಣ ಐಟಮ್ ತಗೊಂಡ್ರ ಅವಕ್ಕೇನ್ ಪ್ರಯೋಗ ಕೊಡ್ತಾರ ನೀವ ಹೇಳ್ರಲ್ಲ ಮತ್ತ.
ಹೌದಾ? ಇರ್ಲಿ ಬಿಡು. ಹಂಗಾರ ಇದ ಸೀರೆ ಇರ್ಲಕ್ಕ ಇದಕ್ಕ ಯಾವ ಸೀರೆ ಅಂತಾರ ಹೇಳು?
ನೋಡ್ರಿ, ಇದು ಕಾದಂಬರಿ ಸೀರೆ ಅಂತ ಭಾಳ ಚಂದ ಐತಿ. ಈಗ ಸದ್ಯ ನಮ್ಮ ಕರ್ನಾಟಕದಾಗ ಇದ ಫೇಮಸ್ ಐತಿ. ಸುಮ್ಮನ ಕಣ್ಣು ಮುಚ್ಕೊಂಡು ಇದನ್ನ ತಗೊಂಡ್ಬಿಡ್ರಿ.
ಹೌದಾ? ಏ ಬಾಳ ಚಂದ ಐತಿ ಬಿಡ್ರಿ. ಅಂದಂಗ ಈ ಸೀರೆ ಜೊತೆ ಏನ್ ಫ್ರೀ ಕೊಡ್ತೀರಿ ನೀವ?
ನೋಡ್ರಿ, ಈ ಕಾದಂಬರಿ ಸೀರೆ ಕೂಟಾಗ ಒಂದು ಮಾಂಗಲ್ಯ ಫ್ರೀ ಕೊಡ್ತೀನಿ.
ಆ ಯಾಕೋ ಮಗನ ಹೆಂಗೈತಿ ಮೈಗೆ? ಮಾಂಗಲ್ಯ ಸರ ಅನ್ನಕತ್ತಿಲ್ಲ, ಯಾಕೆ ಕಟ್ಕೊಂಡ್ ಅಡ್ಡಾಡಂದೆ ಏನ್?
ತೂತು ಅದು ಹಂಗಲ್ರಿ, ಈ ಕಾದಂಬರಿ ಸೀರೆ ಕೊಟ್ಟಾಗ ಒಂದು ಮಾಂಗಲ್ಯ ಜಂಪರ್ ಫ್ರೀ ಕೊಡ್ತೀನಿ ಎಂದೆ.
ಓ ಮಾಂಗಲ್ಯ ಜಂಪರ್ ಅಂದೆ. ಚೀ ಕಾಳ್, ನಾ ಬೇರೆ ತಿಳ್ಕೊಂಡಿದ್ದಿ ಬಿಡ. ಚೀ ಕಾಳ್. I I ನಗತಾನ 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 ನಗವಲ್ಲಿವೇನು ಸಪ್ಪಗಾಯ್ಬಿಟ್ಟಿ.
ನಗತಾನ ನಗತಾನ.
ಹೋಗ್ಲಿ ಬಿಡು. ಇದ್ರ ರೇಟ್ ಎಷ್ಟು?
ನೋಡ್ರಿ, ಈ ಕಾದಂಬರಿ ಸೀರೆ ರೇಟ್ ನೂರ ಐವತ್ತು ರೂಪಾಯಿ ಆಕೈತಿ. ಏನ ನಮ್ಮವ್ರು ನೀವು ತಗೊಂತೀನಿ ಅಂದ್ರ ಹತ್ತು ರೂಪಾಯಿ ಬಿಟ್ಟು ನೂರ ನಲವತ್ತು ರೂಪಾಯಿ ಕೊಟ್ಬಿಡ್ತೀನಿ, ತಗೊಂಬಿಡ್ರಿ.
ಮತ್ ನೀ ಏನು ಫ್ರೀ ಕೊಟ್ಟಂಗಾತ? ಸೀರೆಗೆ ನೂರ ನಲ್ವತ್ತಂತಿ, ಎರಡು ಸೇರಿಸಂತಿ. ಈಗ ಸೀರೆಗೆ ನೂರು ರೂಪಾಯಿ ಬಿದ್ದಂಗಾತ, ಇನ್ನು ಜಂಪರಿಗೆ ನಲ್ವತ್ತು ರೂಪಾಯಿ ಬಿಟ್ಟಂಗಾತ, ಇನ್ನು ಏನು ಬಿಟ್ಟಂಗಾತ ಅದನ್ನ ಹೇಳು.
ಏ ಹಂಗೆಲ್ಲ ನಮಗ ಜಂಪರ್ನ್ಯಾಗ ಬಿಡಾಕ ಆಗಂಗಿಲ್ರಿ. ಬಿಟ್ರ ಮಗ ನಾ ಸೀರ್ಯಾಗ ಬಿಡವ.
ನೀ ಎದರಾಗರ ಯಾಕ ಬಿಡು, ಒಟ್ಟು ಒಂದರದಾಗ ಬಿಟ್ರು ಸಾಕು ನಮಗೆ. ಒಟ್ಟು ಒಂದರದಾಗ ಬಿಡು, ಒಂದು ಜಂಪರ್ದಾಗ ಬಿಡು, ಇಲ್ಲ ಸೀರ್ಯಾಗ ಬಿಡು. ನಿನಗೆ ಎದರಾಗ ಗಾವ್ ಆಕೈತಿ ಅದ್ರಾಗ ಬಿಡು ಸಾಕು ನನಗೆ. ರೆಡಿ ಅದ್ಯಾ? ಯಾಕಮ್ಮಮ್ಮ ಅತ್ತಗೊಮ್ಮೆ ಇತ್ತಗೊಮ್ಮೆ ಅಡ್ಡಾಡಕತ್ತಿಲ್ಲ? ಮತ್ತೆ ನನ್ನ ಬಿಟ್ಟು ಯಾವ್ಯಾಕರ ಬೊಬ್ಬಣಿ ನೋಡಾಕತ್ತೇನ?
ಏ ಹಂಗೇನಿಲ್ರಿ,
ಇಲ್ಲಲ್ಲ, ನಾನಾ ಒಬ್ಬಾಕೆ ಓದಿಲ್ಲ. ಕರೆ ಕರೆ ಬೆಳತರ ಬೆಳ ಕರೆದ ಮ್ಯಾಗ ನೀ ಯಾರ ನಾ ಯಾರ ನನಗೆ ಗೊತ್ತಿಲ್ಲ.
ಇವತ್ತು ಬೆಳತನಕ ನೀವು ಒಬ್ರ.
ಬೆಳ ಕರಿತನ ನಾ ಮಾತ್ರ ನಿನ್ನವಳು ಅಷ್ಟ. ಮಾಮ ಇದರ್ದು ಯಾಕೋ ಮಾಮ ಈ ಕಡೆ ಚೂಡು, ಅಲ್ಲಿ ಚೂಡು ಬೇಡ ಮಾಮ.
ಏಳು ಏಳು.
ಮಾಮ ಇದ ಸೀರೆ ಇರೋಲಕ್ಕ ಮನೆ ಕಡೆ ಬಾಬಾ ಅಂತ ಕೊಟ್ಟು ಹೋಗಂತೆ. ಮತ್ತೆ ಯಾಕೆ ತಡ? ಇದ ಉರ್ರಪ್ಪನ್ಯಾಗ ಎಬಸ್ ಎಬಸ್ಸೆ.
ಎಲ್ಲಿ ಬರೆದು ನನಗೆ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ಏ ಸುಂದ್ರಿ ನೀ ಹಗರಿಲ್ಲ. ಕರುಬ್ಯಾತ ಹುಡುಗವಲದಲ್ಲ, ಇಡೀ ನಾಡ ಕರ್ಣ ನಿನ್ನ ಮ್ಯಾಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಮಚ್ಚೂರ ಹುಡುಗವಲದಲ್ಲ, ಇಡೀ ನಾಡ ಕರ್ಣ ನಿನ್ನ ಮ್ಯಾಲ. ನೀ ಬರದು ನೀ ಬರದು ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದ ಊರೆಲ್ಲ ನಿನಗಿಂತ ಚೆಲುವೆ ಸಿಗಲಿಲ್ಲ. ತಲೆ ಮ್ಯಾಲ ಹುಡುಗಿ ಮೈ ಮ್ಯಾಲ ನೀ ನಕ್ಕ ಹಿಗುವ ಹಲಗಲ್ಲ. ಮಾಡಿಕೊಳ್ಳ ಮರತಿನ ಸ್ಟೈಲ, ಮಾಡಿಕೊಳ್ಳ ಮರತಿನ ಸ್ಟೈಲ, ನಿನಗಾಗಿ ಹೋತ ನನ್ನ ಕ್ಯಾಲ. ನೀ ಬರದು ನೀ ಬರದು ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗರು ನಗರಿಯಾಗ ಸರಿತಿ, ನೀ ರೀಲ್ಸ ಮಾಡ್ತಿ ಬಳಗಿಚ್ಚಿ, ಕೊನೆಯಾಗ ಗಲತಿ ಬಳ ಬ್ಯೂಟಿ. ನೀ ಬಗೆಯನೆ ತಲೆಯ ಬಿಚ್ಚಿ, ನೀ ಬಗೆಯನೆ ತಲೆಯ ಬಿಚ್ಚಿ, ಬಿಡದಂಗ ಹಿಡಿತೀನಿ ಕ್ಯಾತಿ. ನೀ ಬರದು ನೀ ಬರದು ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬಂದ್ರ ನನಗ ಸೋಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಇದು ಯಾವ್ದ್ರಿ ಅಮೇರಿಕ ಸಿನಿಮಾ ಇಂಡಿಯಾದಾಗ ಶುರುವಾತಲ್ರಿ ಇದು. ಬಾ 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 ಹ ಎಂತ ಕಾಲ ಬಂತ್ ನೋಡ್ರಿ ಇವನವನ. ಆ ಹೆಣ್ಣ ಹಡಿತೀರಪ್ಪ ಮಾರ, ಹಿಂಗ ದಾರ ಕೈ ಬಿಡಬಾರ್ದು. ಏ ನಂದು ಒಂದು ಮಗಳೈತ್ರಿ, ಆದ್ರ ನಾ ಹಿಂಗೆಲ್ಲ ಬಿಟ್ಟಿಲ್ ಬಿಡ್ರಿ. ಏ ಅವನವನ ಭಾರಿ ಭಾರಿ ಇಟ್ಟಿನಕಿಲ್ಲ, ನೋಡಿದ್ರೆ ಮೆಟ್ಟಿ ಬೀಳ್ಬೇಕ ಹಂಗ ಇಟ್ಟೀನಿ. ಯಾವ ಮಗ ಹಡದನ್ರಿ ಕಿನ್ನ ಹಾಗ ಬಿಟ್ಟು ಹೋಗ್ಯಾರ. ಆ ಇವ್ರಿಗೆ ಲವ್ ಮಾಡಕ್ಕೆಲ್ಲ ಸಂಧಿಗೆ ಒಂದಿನ ಸಿಕ್ಕಿಲ್ಲ ಏನ್ ಇವಕ್ಕ? ಎಲ್ಲಿ ಬೇಕಲ್ಲ ದಾರ್ಯಾಗ ತಪ್ಪಿಗೆ ನಿಂತು ಬಿಡದನ. ಲೇ ಲೇ ಯಾರು ಲೇ ಮಂಗ್ಯನ ಮಕ್ಕಳ ಊಟ ಮಾರಿ ಯಾರ ತೋರಿಸ್ತೀರಲ್ಲ ಊಟ ಲೇ.
ಹಾರ್ಟ್ ಅಟ್ಯಾಕ್ ಆತ.
ಅಲ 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 ಅಲ. ಯಪ್ಪ ಹೋದೆಲ್ಲೋ ನಿಮ್ಮ ಅವನಿ ಹಣ ಯಾತ್ಲಿ. ಅಲ ಅಲ ಅಲ.
ನಿತ್ತಿ ಗಿತ್ತಿ ಬಂದೈತೆ ನೋಡ್ರಿ.
ಅದಾನ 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 ಎಲ್ಲದ ಮಾಲಿಯಾರ ತೊಂಬ ನಮ್ಮಪ್ಪ ನಿಗ್ರೇನ ಚಲೋ ಆತ.
ತೊಂಬರ್ರಿ ಬಸಣ್ಣರ ಜಲ್ದ.
ನಾಲ್ಕು ಮಂದಿ ಹಗಲ ಮೇಲೆ ಇವನ ಹೊರಲಿ, ಹೊರಗ ಉರಿ ಹಚ್ಚಿ ಸುಡಲಿ, ಡಗ್ಗ ನಕ್ಕ ನ ಹಲ್ಗಿ ಸೌಂಡ ಇವನ ಮನಿ ಮುಂದ ಕೇಳಿ ಬರಲಿ, ಡಗ್ಗ ನಕ್ಕ ನ ಹಲ್ಗಿ ಸೌಂಡ ಇವನ ಮನಿ ಮುಂದ.
ಊರೊರಗ ಉರಿ ಹಚ್ಚಿ ಸುಡಲಿ, ರಂಗ ನಕ್ಕ ನಕ್ಕ ಸೌಂಡ ಮನಿ ಮುಂದ ಹೇಳಲಿ.
ಅದ ಅಂತೀನಿ, ಇವ ಎಲ್ಲ ಸಾಯತಾನ, ನನ್ನ ನಿಗರ ಬಡ್ದ ಸಾಯ ಹೊಡಿತಾನ, ಅಲ್ಲೇ ತನ ಸಾಯಲ್ಲ ನಾವ.
ನೋಡ್ ಗೋಪಾಲ,
ನೀನ ನಾ ಎಷ್ಟು ಪೊಸಿಷನ್ ಹೇಳಿದ್ರಿ ನನ್ನ ಮಗಳೈತಿ ಭಾರಿ ಅಂತಿದ್ದೆ, ನಮ್ದಾರಿ ಇದು. ಬಾ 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 ಯವ್ವ ರುಕ್ಕವ್ವ,
ಪಪ್ಪ
ಎದಕ್ಕೆ ಬಂದಿದ್ದೀವ?
ಗೆಚ್ಚಗಿಲಿಗಿಲಿ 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 ಲೈಫ.
ಲೈಫ್ ಆಗಿ
ತೋ ಕಾಲ ಮೆಟ್ಟದವನ ಹೊಡಿಬಾ ನನ್ನ, ನತ್ತಿ ನತ್ತಿ ಹೊಡಿಬೇಕಿಲ್ಲ ಕುಂದಿರ್ತೀನಿ.
ಅಲ್ಲಲ್ಲ,
ಪತ್ ಪತಲ್ ಪತ್ ಪತಲ್ ಅನ್ಬೇಕು ನೋಡೋದು ಬಾಡಿನ.
ನೀವ ಹೇಳ್ರಿ, ಯಾರ ಕೇಳಿ ಹೊಡಸ್ಕೋತಾರ? ಯಾಕೆ ಮಾತಾಡವಲ್ರ? ಸ್ವಿಚ್ ಆಫ್ ಆಗಿರೇನ? ಮಾತಾಡ್ರೋ, ನೀವು ಮಾತಾಡ್ರ ನಂದು ಇಲ್ಲಿ ಎದ್ದು ಹೇಳ ತುರುಪು.
ಇವ್ ನೋಡಿ ಇವನಲೇ ಜಾಡಿಸಿ ಒದ್ರ ಮಗನ.
ಯಾರ ಕೇಳಿ ಹೊಡಸ್ಕೋತಾರ? ಹೊಡಸ್ಕೊಳ್ಳೋರಿದ್ರ ಹಂಗ ಹೊಡ್ಕೋಬೇಕು ಅವ್ರ. ತಗೋಬಾಯಪ್ಪ, ನನ್ನವಾದ ತಗೋಬಾ.
ಇವನ್ ನೋಡ್ರಿ, ಇವನ ಜಾಡಿಸಿ ಒದ್ರ ಮಗನ ಸಣ್ಣದಾಗ ಬಿಟ್ಟಿ.
ಮಾಮ ಸೀರೆಯಾಗರ ಬಿಡು, ಜಂಪರ್ದಾಗರ ಬಿಡು,
ಏನಲ್ಲಿ ಅದ?
ಏ ಹೇ
ಒಟ್ಟು ಒಂದರದಾಗ ಬಿಟ್ಟರ ಬಿಡ.
ಏ ಹೇ ಹಂಗೆಲ್ಲ ನಮಗ್ ಜಂಪರ್ನ್ಯಾಗ ಬಿಡಕ್ ಆಗಲ್ರಿ. ಬಿಟ್ರ ಮಗನ ಸೀರ್ಯಾಗ ಬಿಡವ.
ಅಯ್ಯೋ, ಈ ಮಗನ ಸಾಡ್ಲಿ ಬಿಡ್ರ, ಲಂಗದಾಗ ಬಿಡ್ತೀನಿ ನನ್ನ ಮಗ ಇವಲೇ. ಜಾಡಿಸಿ ಒದ್ರ ಮಗನ ತೊಂಡದಾಗ ಬಿಟ್ಟಿ. ಏನಲ್ಲಿ ಅದ ಲೇ? ಯಾರೂ ಇಲ್ಲದ ಹೊತ್ತು ನೋಡಿಕೊಂಡು ಆ ಯಾರಿಲ್ಲ ಮನ್ಯಾಗ ಅಂತ ಹೇಳಿ ಬಂದು ಆ ಹರಿಯದ ಹೆಣ್ಮಕ್ಳಿಗೆ ಸೀರ್ಯಾಗ ಬಿಡ್ತೀನಿ, ಜಂಪರ್ನ್ಯಾಗ ಬಿಡ್ತೀನಿ ಅಂತ ಆ ಮಗನ ಏನು ಕಟ್ಕೊಂಡ್ ನಡೀತೇನೋ ಮಗನ, ಏನು ಬೆನ್ನ ಹತ್ತು ಮಗ ನಿನಗ ಅಲೇ.
ಯಪ್ಪ ಪಪ್ಪ
ಹೇಳುವ
ಯವ್ವ, ನಮ್ಮ ಅವ್ವನ ಮುದ್ದಿನ ಗಂಡ. I I ನಗತಾನ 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 ನಗತಾನ.
ನಗ್ತಾನ ನಗತಾನ, ಹೊಡಿತ್ಯಾನ ಹೊಡಿತ್ಯಾನ ಅನ್ನ. ಏ ನಾವು ನಿನ್ನ ಹಾ ಏನು
ಯಪ್ಪ ಯಪ್ಪ, ನನ್ನ ಕೊಡಸು ಸೀರೆ ಸೀರೆ.
ಸೀರಿ
ಮಾಮನ ಕಡೆ ಸೀರೆ ತಂದು ನನ್ ಕೊಡಸ್ ಪಪ್ಪ.
ಇವನ ಕಡೆ ಬೇಡ,
ಅದು ಹಂಗಲ್ರಿ.
ಸಮಾಧಾನ.
ಇವನ ಕಡೆ ಬೇಡ,
ಹೆಂಗಾರ.
ಬೇಡ, ಇವನ ಕಡೆ ಬೇಡ ಸೀರಿ.
ಯಾಕ
ನಮ್ಮೂರಾಗ ಚಂಬಕ್ಕದಳ, ಆಕಿ ಕಡೆ ಚೂಡಿ ಸಿಗ್ತಾವು, ಮಿಡಿ ಸಿಗ್ತಾವು, ಸೀರೆ ಸಿಗ್ತಾವು, ಬ್ರಾ ಎಲ್ಲ ಎಲ್ಲ ಐಟಮ್ ಸೈಜ್ ಸಿಗ್ತಾವು, ಅಲ್ಲೇ ಕೊಡಿಸ್ತೀನಿ. ಈಗ ನಡಿ ಮನೆ ಕಡೆ ಹೋಗಣ ಬಾ.
ಯಪ್ಪ ಯಪ್ಪ, ನಂಗೆ ಸೀರೆ ಬೇಕು.
ನಿನ್ನವ ನೀನ ಅಲ್ಲೇ ಹಾವೇರಿ ಪೇಟೆ ಕೊಡಿಸ್ತಿ ಬಾ.
ಅಲ್ಲ, ನಂಗೆ ಲಾಲಿಪಾಪ್ ಬೇಕು.
ಕೊಡ ಕೊಡ ಸೀರೆ ಕೊಡ ಬಾ ಬಾ.
ವಲ್ಲ ವಲ್ಲ. ಹ್ಞೂ ಹ್ಞೂ. I I I
ಹಿಂಗ ಹೇಳ ನಮ್ಮ ಹುಚ್ಚ ಹೋಯ್ರ.
ನಿನ್ನಂತ ಅಪ್ಪಾಗಿಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪಾಗಿಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ವರವು ತಂದ ಇನ್ನು ನಾನು ಅರಿಯನು.
ಏ.
ನಿನ್ನಂತ ಮಗಳು ಇಲ್ಲ ನನಗೆ ನೀನೇ ಅಲ್ಲ, ನಿನ್ನಂತ ಮಗಳು ಇಲ್ಲ ನನಗೆ ನೀನೇ ಎಲ್ಲ.
ಎಂತ ಮಗಳು
ಬಾ ಯವ್ವ, ಬಾ ಬಾ ಬಾ
ನಮ್ಮ ಅಪ್ಪದ ನಾಳ ಬರೀ ಅಪಾರ್ಥ ಮಾಡ್ಕೊಳ್ಳೋದನ್ನ. ಏ ಏನು ಯಪ್ಪ ಅವ್ರು ಏನಾರ ಮಾತಾಡಕತ್ತಾರ ನೋಡು.
ಬಾ. ಯಾಕ್ರಿ ಏ ನಿಮ್ಮ ಅಣ್ಣತಮ್ರ ಅವ್ರು, ನನ್ನ ಅಣ್ಣತಮ್ರ
ಆ ಇದು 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 ಬೀಜ ಮಾತಂದ್ರ ಯಪ್ಪ ಅವ್ರು ಯಾರು?
ಏನಂದ್ರ ನಿನಗೆ ಅನ್ನದ್ರ ಅವ್ರೆ? ತಂದೆ ಮಕ್ಕಳ ಇರ್ಬೇಕ ಇವ್ರ ಹಂಗ ಅನ್ನಕತ್ತಾರ ಅವ್ರು, ಅದಲ್ಲ? ಹಾ, ಇದ್ರ ತಂದೆ ಮಕ್ಕಳು ಹೆಂಗಿರ್ಬೇಕ್ರಿ ಅಪ್ಪ ಮಗಳು.
ಆಯ್
ನಾ ಎಷ್ಟು ನಿನ್ನ ಬಗ್ಗೆ ಹೊಗಳಿದ್ದೆ, ನನ್ನ ಮಗಳದಲ್ರಿ ಯಾವನು ಚಂಡ ಎತ್ತಿ ನೋಡಿಲ್ಲದ್ದಿದ್ದೆ.
ಪಪ್ಪ ಪಪ್ಪ ಅಪ್ಪಟ ಚಿನ್ನದ ಮೇಲೆ ನಿನಗೆ ಸಂಶಯವೇ?
ಆ
ಛೇ, ಸಹಿಸಲಾರೆ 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 ಯಪ್ಪ.
ಬೇಡ ಬೇಡ ಯವ್ವ, ಮತ್ ನೀ ಎಳ್ಳೀರ್ ಕೂಡ ಸತ್ಗಿತ್ತಿ.
ಇಲ್ಲ ಯಪ್ಪ ಯಪ್ಪ ಯಪ್ಪ
ನೀನ ಮಾಡೋದೆಲ್ಲ ಮಾಡ್ಯಾಡ್ರಿ, ನಾನು ಸಹಿಸಲಾರೆ ಸಹಿಸಲಾರೆ ಅಂದ್ರೆ ನಾವು ಹುಚ್ಚೊಳೆ ಮಕ್ಕಳು ಈಗೇನು ನೋಡಿಲ್ಲ ನಾವು, ಅದಲ್ಲ? ಆ ಇಲ್ಲ.
ಇಲ್ಲಪ್ಪ ನಾ ಏನೋ ಮಾಡಿ ಯಪ್ಪ ಕರೆ ಹೇಳ್ಬಿಡು, ನಾ ಏನಾರ ಮಾಡಿದಿನ? ನೀವಾರ ಹೇಳ್ರ ಯಪ್ಪ, ನಾ ಏನಾರ ಮಾಡಿನ?
ಏ ನಿಮ್ಮ ನೀವು ಹಂಗ ಬಗಳ್ತಿರಲ್ಲ, ನಾನು ನನ್ನ ಮಗಳು ಹಿಂಗೆ ಮಾಡ್ಯಾಳ ಅಂತಂದು. ಆ
ನಾ ಏನೋ ಮಾಡಿಲ್ಲಪ್ಪ.
ಪ್ರೀತಿ ಅಷ್ಟ ಮಾಡಕತ್ತಾಳ ಅಂತ ಹೇಳಿನಿ, ಲವ್ ಮಾಡಕತ್ತಾಳ ಅಂತ ಹೇಳಿನ ನಾ ನಿಮಗೆ? ಹೇಳಿಲ್ಲ. ಪ್ರೀತಿ ಆಟ ಮಾಡಕತ್ತಾಳ.
ಪಪ್ಪ ಎರಡು ಒಂದ ಅದು, ಪ್ರೀತಿ ಲವ್ ಎರಡು ಒಂದ.
ಹ್ಞೂ ಹ್ಞೂ ಇವ ಇದು ಯಾವಾಗ ಬಂತಿದಿ? ಎರಡು ಒಂದಾದ, ಎರಡು ಒಂದಾದು ನೀವು.
ಹಾ ನಾನಾ ಗ್ರಾಮರ್ ಮಿಸ್ಟೇಕ್ ಮಾಡ್ಬಿಟ್ಟಿನ ಅದನ್ನ. ಬಾ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ.
ಬಾ ಬಾ, ಬೇಡ ಬೇಡ, ಬಾ ಬಾ ಬಾ.
ಅಲ್ಲೋ ಸಿರಿ ಮಾರೋಣ ಮಾಮ ಮಾಮ.
ಎಲ್ಲ ಮಗನ ಮುದಿಯ ನಡು ಬಂದ್ ನನ್ನ ವ್ಯಾಪಾರನ ಹಾಳು ಮಾಡಿದೆ ಆ ಮಗನ. ಇರ್ಲಿ ಇರ್ಲಿ, ಟೈಮ್ ನೋಡಿ ನಿನ್ ಮಗಳಿಗೆ ಬಿಟ್ಟ ಬಿಡ್ತೀನಿ. ಸೀರೆ ಆಗಾರ ಜಂಪರ್ನ್ಯಾಗಾರ ಬಿಟ್ಟು ಹೋಗ್ಲಿಕ್ಕಂದ್ರ ನನ್ನ ಹೆಸರು ಗೋಣಿ ಚೀಲದ ಗೋಪಾಲ್ನ ಅಲ್ಲ.